ಕರ್ನಾಟಕ ರಾಜ್ಯದಲ್ಲಿ ವಿಪರೀತವಾಗಿ Dengue ಜ್ವರ ಹೆಚ್ಚಾಗ್ತಾ ಇದೆ. ಆರೋಗ್ಯ ಇಲಾಖೆ ಸೂಕ್ತ ಸಂದರ್ಭದಲ್ಲಿ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳದೇ ಇರುವಂಥದ್ದು ಇಷ್ಟು ದೊಡ್ಡ ಅನಾಹುತಕ್ಕೆ ಕಾರಣ ಆಗ್ತಾ ಇದೆ. ಆರೋಗ್ಯ ಇಲಾಖೆಯ ಕನಿಷ್ಠ ಕರ್ತವ್ಯ, ಕನಿಷ್ಠ ಜ್ಞಾನ ಇದು. ಮಳೆಗಾಲ ಪ್ರಾರಂಭ ಆಗೋದಕ್ಕೆ ಮುಂಚೆ ಸೊಳ್ಳೆ ನಾಶಕಗಳನ್ನು ಸಿಂಪಡಿಸುವಂಥದ್ದು, ಸ್ಮೋಕನ್ನ ಇದು ಮಾಡುವಂಥದ್ದು, ಇಂತಹ ಕನಿಷ್ಠ ಕೆಲಸವನ್ನ ಮಾಡುವಂತಹ ಯೋಗ್ಯತೆ ಇಲ್ಲದ ಆರೋಗ್ಯ ಇಲಾಖೆ ಇಂತಹ ಸಂದರ್ಭದಲ್ಲಿ ಅತ್ಯಂತ ಬೇಜವಾಬ್ದಾರಿತನದಿಂದ ಸ್ವಿಮ್ಮಿಂಗ್ ಪೂಲ್ನಲ್ಲಿ ತನ್ನ ಕಲೆಯನ್ನ ಪ್ರದರ್ಶನ ಮಾಡುವಂತಹ ಆರೋಗ್ಯ ಸಚಿವ. ಇವತ್ತು 7,000 ಜನರು ಡೆಂಗೂನಿಂದ ಪೀಡಿತರಾಗಿದ್ದಾರೆ, ಬಹಳಷ್ಟು ಜನ ಮೃತರಾಗಿದ್ದಾರೆ, ಸಣ್ಣ ಸಣ್ಣ ಮಕ್ಕಳು ಸಾವಿಗೆ ಈಡಾಗಿದ್ದಾರೆ. Dengue ಅನ್ನುವಂಥದ್ದು ಸಾವನ್ನ ತರುವಂತಹ ಕಾಯಿಲೆ ಅಲ್ಲ. ಸರಿಯಾದ ಸಂದರ್ಭದಲ್ಲಿ ಚಿಕಿತ್ಸೆಯನ್ನ ನೀಡಿದ್ರೆ, ಸರಿಯಾದ ಸಂದರ್ಭದಲ್ಲಿ ಮುಂಜಾಗ್ರತೆಯನ್ನ ಕೈಗೊಂಡ್ರೆ ಈ ಸಾವುಗಳು ಸಂಭವಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದೆಂತ ಅಯೋಗ್ಯವಾದಂತಹ ಇಲಾಖೆ ಇದು. ಇಂತಹ ಅಸಮರ್ಥ ನಿರ್ವಹಣೆ ಇದು ಬೇರೆಯವರ ಸಾವಿಗೆ ಕಾರಣ ಆಗಿದೆ. ಆ ಸಾವಿಗೆ ಯಾವ ರೀತಿ ನ್ಯಾಯವನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ? ಹಾಗಾಗಿ ಸರ್ಕಾರ ಇನ್ನು ಮುಂದಾದ್ರೂ ಎಚ್ಚೆತ್ತುಕೊಳ್ಬೇಕು, ಸಮರೋಪಾದಿಯಲ್ಲಿ ತಾವು ಮಾಡಿರುವಂತಹ ತಪ್ಪನ್ನ ಸರಿಪಡಿಸಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ.
ಮಳೆ ಹೆಚ್ಚಾಗ್ತಾ ಇದೆ ಕರ್ನಾಟಕದಲ್ಲಿ. ಪ್ರತಿ ವರ್ಷ ಮಳೆಗಾಲ ಬಂದ ತಕ್ಷಣ Dengue ರೋಗಗಳು ಹರಡತಕ್ಕಂಥದ್ದು ಸಹಜ. ಆದರೆ ಬಹು ಹಿಂದಿನಿಂದ ನೋಡಿದ್ರೆ ಅದನ್ನು ಮೀರಿಸುವಷ್ಟು ಈ ವರ್ಷದಲ್ಲಿ Dengue ಕಾಯಿಲೆಗಳು ಹೆಚ್ಚಾಗ್ತಿದೆ. ಅನೇಕ ಜನರು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅನೇಕರು ಪ್ರಾಣ ತ್ಯಾಗವನ್ನು ಮಾಡ್ತಕ್ಕಂಥ ಪರಿಸ್ಥಿತಿ ರಾಜ್ಯದಲ್ಲಿ ಉದ್ಭವ ಆಗಿದೆ. ಆದರೆ ಆಡಳಿತ ಮಾಡ್ತಕ್ಕಂಥ ಸರ್ಕಾರ ಮಳೆಗಾಲ ಬರ್ತಿದೆ ಅಂತ ಅಂದ ತಕ್ಷಣ ಮೊದಲೇ ಕಾರ್ಯೋನ್ಮುಖರಾಗಬೇಕು. ಈ ಸೊಳ್ಳೆಗಳು ಹರಡದಂತೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಜರುಗಿಸಬೇಕು. ಈ ಚರಂಡಿಗಳಲ್ಲಿ ಔಷಧಿಗಳನ್ನು ಸಿಂಪಡಿಸ್ತಕ್ಕಂಥದ್ದು, ಎಲ್ಲೆಲ್ಲಿ ನೀರು ನಿಲ್ತದೆ ಅಲ್ಲಿ ನೀರು ನಿಲ್ಲದೇ ಇರತಕ್ಕಂಥ ಒಂದು ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥದ್ದು ಆರೋಗ್ಯ ಇಲಾಖೆಯ ಕೆಲಸ ಆಗಿರ್ತದೆ. ಆದ್ರೆ ಈ ಸರ್ಕಾರ ಯಾವುದೇ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳದೆ ಇವತ್ತು ಜನರು ಈ Dengue ಅವಾಂತರಕ್ಕೆ ಸಿಕ್ಕಿ ನರಳುವಂತ ಪರಿಸ್ಥಿತಿ ಉದ್ಭವ ಆಗಿದೆ. ಇಂಥ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಯಾವಾಗಲೂ ಎಚ್ಚರಿಕೆಯಿಂದ ಇರಬೇಕಾಗಿದ್ದು ನಿದ್ದೆಗೆ ಜಾರಿದೆ ಅಂತ ಕಾಣ್ತದೆ. ಆರೋಗ್ಯ ಸಚಿವರು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಎಲ್ಲೋ ಮೈಸೂರಿನಲ್ಲಿ ಈಜುಕೊಳದಲ್ಲಿ ಈಜೋದು, ಏನು ಅಲ್ಲೇನು ಸೊಳ್ಳೆಗಳಿಡಿದ್ರ ಈಜುಕೊಳದಲ್ಲಿ ಹೋಗಿ ಅಂದ್ರೆ ಇವರಿಗೆ ಏನು ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದು ಇದನ್ನ ಮಾಡದೆ ಇವರು ಕಾಲಹರಣ ಮಾಡ್ತಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ಅಥವಾ ಆರೋಗ್ಯ ಸಚಿವರಾಗ್ಲಿ ಇದರ ಬಗ್ಗೆ ಕಾಳಜಿ ತೋರಿಸ್ತಾ ಇಲ್ಲ. ಅವರು ತಮ್ಮದೇ ಚಟುವಟಿಕೆಗಳಲ್ಲಿ ಸೈಟ್ಗಳನ್ನು ನುಂಗೋದು, ಸರ್ಕಾರಿ ಹಣ ಬೊಕ್ಕಸದಿಂದ ಹಣ ನುಂಗೋದು, ಇದೇ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇಮ್ಮಿಡಿಯೇಟ್ಲಿ ಆರೋಗ್ಯ ಇಲಾಖೆ ನಿದ್ರೆಯಿಂದ ಎದ್ದು ಈ ಕಾರ್ಯಗಳನ್ನು, ಚಟುವಟಿಕೆಗಳನ್ನು ಹೆಚ್ಚು ಶಿಸ್ತಿನಿಂದ ಮಾಡಬೇಕು Dengue ಹೋರಿಸ್ಬೇಕಂತಂದ್ರೆ. ಜೊತೆಗೆ ಮುಖ್ಯಮಂತ್ರಿಗಳು ಮತ್ತು ಆರೋಗ್ಯ ಸಚಿವರು ನಿಮಗೆ ಇವರು ಕಾರ್ಯೋನ್ಮುಖರಾಗಬೇಕು, ನನ್ನ ಮನವಿ ಇದೆ. ಆದರೆ ಇವರು ಆಗಲಿಲ್ಲ ಅಂತಂದ್ರೆ ತಕ್ಷಣ ಇವರು ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತಕ್ಕಂಥ ನಾನು ಒಂದು ಆಗ್ರಹವನ್ನು ಕೂಡ ಅವರಲ್ಲಿ ಮಾಡಲಿಕ್ಕೆ ಬಯಸ್ತೇನೆ.